The Kolar times Kannada ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆಯಲ್ಲಿ ಕಾರ್ಮಿಕರ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ. ನಾಲ್ಕು ಸಂಹಿತೆಗಳ ಮೂಲಕ ಕಾರ್ಮಿಕರ ಹಕ್ಕು ಹಾಗೂ ಸೌಲಭ್ಯಗಳನ್ನು ಕಿತ್ತುಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್, ಕರ್ನಾಟಕ ರಾಜ್ಯ ಅಕ್ಷರದಾಸೋಹ ನೌಕರರ ಸಂಘ, ಸಂಯುಕ್ತ ಹೋರಾಟ, ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಗಳು, ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟಾಗಿ ಸೇರಿ ದೇಶವ್ಯಾಪ್ತಿ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯತ್ತ ಸಾಗಿದೆ ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಪಿ. ಶ್ರೀನಿವಾಸ್ ತಿಳಿಸಿದರು. ರೈತ, ಕಾರ್ಮಿಕ, ಕೃಷಿ ಕೂಲಿಕಾರರ, ಮಹಿಳಾ, ವಿದ್ಯಾರ್ಥಿ ಯುವಜನ ಮತ ದಲಿತ ಸಂಘಟನೆಗಳ ಜಂಟಿ ಕರೆಯಿಂದ ತಾಲ್ಲೂಕು ಕೇಂದ್ರಗಳಲ್ಲಿ ಹಾಗೂ ಕೇಂದ್ರ ವ್ಯಾಪ್ತಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇಬ್ರು ಮಾತ್ರ ಬನ್ನಿ, ಇಬ್ರು ಇಬ್ರು ಹಾಕಿ. ನಿಧಾನ, ನಿಧಾನ ಬನ್ನಿ. ಅರ್ಜೆಂಟ್ ಬೇಡ, ಇಬ್ರು ಇಬ್ರು ಹಾಕಿ ಬನ್ನಿ.
ಮೇಡಮ್ನವರೇ, ಲೈನ್, ಲೈನ್.
ಬರೀ ಇಬ್ರು ಮಾತ್ರ. ಹಂಗೆ, ಹಂಗೆ. ಹೌದು, ಎರಡು ಇಬ್ರು ಮಾತ್ರ. ಕರೆಕ್ಟ್. ಬರೀ ಎರಡು ಮಾತ್ರ, ಎರಡು, ಎರಡು, ಎರಡು. ಬರೀ ಎರಡು.